ಸ್ಯಾಂಡ್ ಪಾರ್ಟಿಕಲ್ಸ್ ಇದ್ರೆ ಸ್ವಲ್ಪ ಪಾರ್ಟಿಕಲ್ಸ್ ಗಳ ಮಧ್ಯೆ ಗ್ಯಾಪ್ ಇರ್ತದ. ಸಿಲ್ಟ್ ಇದ್ರೆ ಸ್ವಲ್ಪ ಇರ್ಬೋದು, ಆದ್ರೆ ಕ್ಲೇ ಇದ್ರೆ ಗ್ಯಾಪ್ ಇರಂಗಿಲ್ಲ. ಅಷ್ಟ ಹತ್ತತ್ತಾಗಿ ಹತ್ಕೊಂಡ್ಬಿಟ್ಟಿರ್ತಾವ. ಡೇ ಟೈಮ್ ಒಳಗ ಸನ್ಲೈಟ್ ಬಂದಾಗ ಬಿರುಕ್ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗ್ತದ, ಅದು ಸ್ವೆಲ್ ಆಗ್ತದ. ಅರಿವಂಡ ಸಾನಿ ಯಾರ ಸ್ವೆಲ್ ಆಗ್ಬಿಡ್ತದ. ಅದೇ ನೈಟ್ ಟೈಮ್ ಟೆಂಪರೇಚರ್ ಕಡಿಮೆ ಆದ್ಕೊಳ್ಳಿನೇ ಶ್ರಿಂಕ್ ಆಗ್ಬಿಡ್ತದ ವಾಪಸ್. ಅರಿವಂಡ ಸಾನಿ ಇರಿಗೇಷನ್ ಮಾಡದೆ ಇದ್ರೂ ಕೂಡ ಒಂದು ಕ್ರಾಪ್ ಬೆಳೆದ ಬರ್ತಾವಲ್ಲ, ಈಸಿಯಾಗಿ ಬೆಳೀತದ. ಅರೌಂಡ್ ಒಂದು 6ರಿಂದ 8 9 ತಿಂಗಳವರೆಗೆ ಬೆಳೆಸ್ತೇವೆ ಇದನ್ನ ನಾವು. ಯಾವ್ದು? Very good. Most important ಆಗಿ ಕೆಂಪು ಬಣ್ಣದ ಮಣ್ಣು ಕಂಡು ಬರ್ತಿರ್ತದ. ಈ ಕೆಂಪು ಬಣ್ಣದ ಮಣ್ಣು ಕಂಡು ಬರ್ಬೇಕಂದ್ರೆ ಈ ರಾಸಾಯನಿಕ ಶಿಥಿಲೀಕರಣ ನಡೀತಿರ್ಬೇಕು. Fe plus H2O ಏನಿದು? Full concentration, rich in rich ಮತ್ತು ಪೂರ್ ಅಂತ ಬರ್ದೇನೆ. ಯಾವ ಪೌಷ್ಟಿಕಾಂಶಗಳು ಜಾಸ್ತಿ ಕಂಡು ಬರ್ತಾವ, ಯಾವ್ದು ಕಡಿಮೆ ಕಂಡು ಬರ್ತದ. ರಿಚ್ ಇನ್ ಬಂದ್ಬಿಟ್ರೆ ಡೈರೆಕ್ಟ್ಲಿ ಹೇಳ್ಬಿಟ್ರಿ Fe and silica. Isn't it simple? Poor full concentration. ಇವಾಗ ಬಸಾಲ್ಟ್ ಐತೆ ಅನ್ಕೊಡ್ರಿ, ಬಸಾಲ್ಟ್ ಕಪ್ಪು ಬಣ್ಣದಲ್ಲಿ ಇರ್ತಕ್ಕಂಥ ಈ ಶಿಲೆಗಳು ಶಿಥಿಲೀಕರಣ ಹೊಂದಿದ ನಂತರ ಕಪ್ಪು ಬಣ್ಣದ ಸಣ್ಣ ಸಣ್ಣ ಕಲ್ಲಿನ ಚೂರುಗಳು ಕಂಡು ಬರ್ತಾವ ಈ ತರ. ಇದಕ್ಕೆ ನಾವು ಕಪ್ಪು ಮಣ್ಣು ಅಂತ ಕರೀತೀವಿ. ಇಲ್ಲಿ ಕಪ್ಪು ಮಣ್ಣು ಏನಿರ್ತಾರ ಅದು ಏನೇ ಇಲ್ಲ ಅಂದ್ರು ಕ್ಲೇ ಪಾರ್ಟಿಕಲ್ಸ್ ಬಹಳ ಜಾಸ್ತಿ ಇರ್ತವೆ ಅದ್ರಲ್ಲಿ. ಕ್ಲೇ ಪಾರ್ಟಿಕಲ್ಸ್ ಗೊತ್ತಾಗ್ತಲ್ಲ, ಕ್ಲೇ ಪಾರ್ಟಿಕಲ್ಸ್ ಸರ್ ಫುಲ್ ಸಣ್ಣ ಸಣ್ಣ ಪಾರ್ಟಿಕಲ್ಸ್ಗಳು. Are you understanding? Very good. ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಅದಾವ ಸರ್ ಈಗ. ಬಟ್ ವಿಚಾರ ಮಾಡ್ರಿ, ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಗಳ ಮಧ್ಯೆ ನಾನು ಸ್ಯಾಂಡ್ ಪಾರ್ಟಿಕಲ್ಸ್ ಬರೀತೇನೆ ಅನ್ಕೊಡ್ರಿ. ಸ್ಯಾಂಡ್ ಇದು ಸ್ಯಾಂಡ್ ಪಾರ್ಟಿಕಲ್ಸ್ ಇದ್ರೆ ನಾ ಈ ತರ ಒಂದು ಸ್ಲಿಪ್ ಟ್ರೈ ಮಾಡ್ತೇನೆ ಅನ್ಕೊಡ್ರಿ. ಈ ತರ ಹೊಂದಿದ್ರೆ ಸರ್ ಮಧ್ಯದಲ್ಲಿ ಗ್ಯಾಪ್ ನೋಡ್ರಿ, ಗ್ಯಾಪ್ ಜಾಸ್ತಿ ಐತಿಲ್ಲ. ಈ ಮೂರು ಪಾರ್ಟಿಕಲ್ಸ್ ಗಳ ಮಧ್ಯೆ ಗ್ಯಾಪ್ ಜಾಸ್ತಿ ಐತಿ. ಇಂಟರ್ ಪಾರ್ಟಿಕಲ್ ಸ್ಪೇಸ್ ಅಂತ ಕರಿಬೋದು ಇದಕ್ಕೆ. Are you understanding? Very good. Silt ನೋಡ್ರಿ, ಈಗ ಸಿಲ್ಟ್ ಇದ್ರೆ ಬೀದರಿಗೆ ಫುಲ್ ಸಣ್ಣ ಸಣ್ಣ ಕಣಗಳದ ಅನ್ಕೊಡ್ರಿ. ಇದ್ರ ನಡುವನು ಕೂಡ ಸ್ವಲ್ಪ ಗ್ಯಾಪ್ ಐತಿ ಸರ್, ಗ್ಯಾಪ್ ಐತಿ. ಬಟ್ ನೀವು ಕ್ಲೇ ನೋಡ್ರಿ ಸರ್, ಕ್ಲೇ ನೋಡಿದ್ರೆ ಸರ್ ನೋಡ್ರಿ, ಇಲ್ಲಿ ಕ್ಲೇ ಮಧ್ಯದಲ್ಲಿ ಗ್ಯಾಪ್ ಕಂಡು ಬರ್ತದ ನಿಮಗ? ವಿಚಾರ ಮಾಡ್ರಿ, ಕಾಣವಲ್ ಸರ್ ಅದು. Are you understanding? ಅರ್ಥ ಇಲ್ಲ? ಸ್ಯಾಂಡ್ ಪಾರ್ಟಿಕಲ್ಸ್ ಇದ್ರೆ ಸ್ವಲ್ಪ ಪಾರ್ಟಿಕಲ್ಸ್ ಗಳ ಮಧ್ಯೆ ಗ್ಯಾಪ್ ಇರ್ತದ. ಸಿಲ್ಟ್ ಇದ್ರೆ ಸ್ವಲ್ಪ ಇರ್ಬೋದು, ಆದ್ರೆ ಕ್ಲೇ ಇದ್ರೆ ಗ್ಯಾಪ್ ಇರಂಗಿಲ್ಲ. ಅಷ್ಟ ಹತ್ತತ್ತಾಗಿ ಹತ್ಕೊಂಡ್ಬಿಟ್ಟಿರ್ತಾವ. ಕುಡಿ ಅಂಡರ್ಸ್ಟ್ಯಾಂಡ್ ಸರ್? ಇಷ್ಟ ಕ್ಲೋಸ್ ಆಗಿ ಅಕ್ಯುಮುಲೇಟ್ ಅಥವಾ ಅಲೋಕೇಟ್ ಆಗಿರ್ತಾವ ಅಂದ್ರೆ ಸರ್, ಮಳೆ ನೀರು ಬಂದಾಗ ಆ ನೀರು ಒಳಗಡೆ ಇಂಗ್ಲಿಕ್ಕೆ ಜಾಗನೇ ಇರಂಗಿಲ್ಲ. ವಿಚಾರ ಮಾಡ್ರಿ, ನೀರು ಒಳಗಡೆ ಇಂಗ್ಲಿಕ್ಕೆ ಪರ್ಕೊಲೇಟ್ ಆಗ್ಲಿಕ್ಕೆ ಜಾಗನೇ ಇರಂಗಿಲ್ಲ. ಜಾಗ ಇರ್ಲಿಲ್ಲ ಅಂದ್ರೆ ಏನಾಗ್ತದೆ ನೋಡ್ರಿ, ಜಾಗ ಇರ್ಲಿಲ್ಲ ಅಂದ್ರೆ ಒಳಗಡೆ ಮಣ್ಣಿನ ತೇವಾಂಶ ಆಳ ಕಡಿಮೆ ಕಂಡು ಬರ್ಬೇಕು. ಮಣ್ಣಿನ ತೇವಾಂಶ ಬಹಳ ಕಡಿಮೆ ಕಂಡು ಬರ್ತಿರ್ಬೇಕು. Are you understanding? But ಕಡಿಮೆ ಕಂಡು ಬರಂಗಿಲ್ಲ ಸರ್, ಎಲ್ಲದಕ್ಕಿಂತ ಜಾಸ್ತಿ ಕಂಡು ಬರ್ತದೆ. ಹೇಗೆ ಅಂತ ಬರ್ದೇನೆ ಕ್ವಶನ್ ಮಾರ್ಕ್, ಅದನ್ನ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ ಅಂತ. ಓಕೆನಾ? Full concentration. ಇವಾಗ ನಾ ಇಲ್ಲೇ ಕಪ್ಪು ಮಣ್ಣನ್ನು ಬರ್ತೇನೆ ಅನ್ಕೊಟ್ರಿ.
ಇದ್ರದ್ದೊಂದು ಸ್ಪೆಷಲ್ ಫೀಚರ್ ಅದ, ಲಕ್ಷಣ ಅದ. ಏನ್ ಮಾಡ್ತಾವ ಗೊತ್ತಾ? ಡೇ ಟೈಮ್ ಒಳಗ ಸನ್ಲೈಟ್ ಬಂದಾಗ ಬಿರುಕು ಬಿಡ್ಲಿಕ್ಕೆ ಸ್ಟಾರ್ಟ್ ಆಗ್ತದ, ಅದು ಸೆಲ್ ಆಗ್ತದ. Are you understanding? ಯಾರ ಸೆಲ್ ಆಗ್ಬಿಡ್ತದ. ಅದೇ ನೈಟ್ ಟೈಮ್ ಟೆಂಪರೇಚರ್ ಕಡಿಮೆ ಆದ್ಕೊಳ್ಳಿನೇ ಶ್ರಿಂಕ್ ಆಗ್ಬಿಡ್ತದ ವಾಪಸ್. Are you understanding? ವಾಪಸ್ ಕಾಂಟ್ಯಾಕ್ಟ್ ಮಾಡ್ಕೊಬಿಡ್ತಾವ, ನಾರ್ಮಲ್ ಆಗ್ಬಿಡ್ತದ. ಅರ್ಥ ಆಯ್ತಲ್ಲ ಸರ್? ಡೇ ಟೈಮ್ ಒಳಗ ಬಿರುಕು ಬಿಡ್ತದ, ನೈಟ್ ಟೈಮ್ ಒಳಗ ಬಿರುಕನ್ನ ಕ್ಲೋಸ್ ಮಾಡ್ಬಿಟ್ಟಿರ್ತದ. Isn't it simple? Day time ಒಳಗ ಬಿರುಕು ಬಿಟ್ಟಾಗ, ಡೇ ಟೈಮ್ ಒಳಗ ಈ ತರ ಬಿರುಕು ಏನ್ ಬಿಟ್ಟಿರ್ತಾವಲ್ಲ, ಈ ತರ ಏನ್ ಬಿರುಕು ಬಿಟ್ಟಿರ್ತಾವ, ಈ ಬಿರುಕ್ ಮೂಲಕ ಏನಾಗಿರ್ತದೆ ಅಂದ್ರೆ ಇಲ್ಲಿರ್ತಕ್ಕಂಥ ತೇವಾಂಶದ ಪ್ರಮಾಣ, ವಾತಾವರಣದಲ್ಲಿ ಇರ್ತಕ್ಕಂಥ ತೇವಾಂಶದ ಪ್ರಮಾಣ ಒಳಗಡೆ ಹೋಗ್ಬಿಟ್ಟಿರ್ತದೆ. ಸೊ ಒಳಗಡೆ ಬಂತ isn't it simple? Night time ಇದೇ ತೇವಾಂಶ ಹೊರಗಡೆ ಹೋಗ್ಬೇಕಾಗತ್ತ, ಬ್ಯಾಲೆನ್ಸ್ ಮಾಡ್ಬೇಕಲ್ಲ ಅದನ್ನ. Are you understanding? Night time ಈ ತೇವಾಂಶ ಹೊರಗಡೆ ಹೋಗ್ಬೇಕಾಗಿತ್ತು ಸರ್, ಬಟ್ ನೈಟ್ ಟೈಮ್ ಅದೇನ್ ಬಿರುಕು ಓಪನ್ ಆಗಿರ್ತಲ್ಲ ನೈಟ್ ಡೇ ಟೈಮ್, ಅದು ಕ್ಲೋಸ್ ಆಗ್ಬಿಟ್ಟಿರ್ತದೆ. ಓಹ್, ಕ್ಲೋಸ್ ಆತ, ಕ್ಲೋಸ್ ಆತಂದ್ರೆ ಗೇಟ್ ಬಂದಾದಂಗ ಅರ್ಥ. Are you understanding? ಈ ತೇವಾಂಶಗಳು ಹೊರಗಡೆ ಹೋಗ್ಲಿಕ್ಕೆ ಚಾನ್ಸ್ ಇಲ್ಲ. ವಿಚಾರ ಮಾಡಿ, ಹೊರಗಡೆಯಿಂದ ಒಳಗಡೆ ಇರ್ತಾವ, ಬಟ್ ತೇವಾಂಶದ ಪ್ರಮಾಣ ಹೊರಗಡೆ ಹೊಂಟಿಲ್ಲ. ಅಂಡರ್ಸ್ಟ್ಯಾಂಡಿಂಗ್? ಈ ತರ ಲಾಕ್ ಆಗ್ಬಿಟ್ಟವು. ಒಂದ್ ವೇಳೆ ನಾ ಇಲ್ಲೊಂದು ಗಿಡವನ್ನು ಬೆಳೆಸಿನ ಅನ್ಕೊಟ್ರಿ, ಈ ತರ ಒಂದು ಗಿಡವನ್ನು ಬೆಳೆಸೋಣ ಅನ್ಕೊಟ್ರಿ, isn't it simple? ಈ ರೂಟ್ಸ್ ಗಳು ಇರ್ತಾವ, ಈ ರೂಟ್ಸ್ ಗಳು ಈ ತೇವಾಂಶವನ್ನು ಹೀರ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾವ. Is it clear? ತೇವಾಂಶವನ್ನು ಹೀರ್ಕೊಂಡು ಇಲ್ಲಿನ ಪತ್ರ ಅದ್ರ ಮೂಲಕ ಹೊರಗಡೆ ಬಿಡುವಂತ ಚಾನ್ಸಸ್ ಇರ್ತದ. ಇದು ಓನ್ಲಿ ಒನ್ ಚಾನ್ಸ್ ಇದು ಆ ಒಂದು ತೇವಾಂಶಕ್ಕೆ ಹೊರಗಡೆ ಬರ್ಲಿಕ್ಕೆ. ಒಂದ್ ವೇಳೆ ಸಸ್ಯಗಳು ಬೆಳಿಲಿಲ್ಲ ಅಂದ್ರೆ ಆ ಪೂರ್ತಿ ಮಣ್ಣೊಳಗ ವಿಚಾರ ಮಾಡ್ರಿ, ತೇವಾಂಶದ ಪ್ರಮಾಣ ಎಲ್ಲದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಕಂಡುಬರುತ್ತೆ. Isn't it simple? ಅಂದ್ರೆ ಡೇ ಟೈಮ್ ಬಿರ್ಕ್ ಬಿಡೋದು, ನೈಟ್ ಟೈಮ್ ಕ್ಲೋಸ್ ಆಗ್ಬಿಡೋದು. ಡೇ ಟೈಮ್ ಬಿರ್ಕ್ ಬಿಡೋದು, ನೈಟ್ ಟೈಮ್ ಕ್ಲೋಸ್ ಆಗೋದು. Are you understand? Shrinking contraction, shrinking contraction, ಈ ತರ ನಡೀಲಿರುವ. Isn't it simple? ಈ ತರ ನಡೆಯುವಂಥದ್ದು ನಾವು ಬ್ಲಾಕ್ ಸಾಯಿಲ್ ಅಷ್ಟೇ ನೋಡ್ತೇವೆ. ಅದ್ರ ಸಂಬಂಧ ಅದ್ರೊಳಗ ತೇವಾಂಶ ಎಲ್ಲದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಹೀರಿಕೊಳ್ಳುವಂತ ಸಾಮರ್ಥ್ಯ ಮತ್ತ ಹಿಡಿದಿಟ್ಟುಕೊಳ್ಳುವಂತಹ ಒಂದು ಸಾಮರ್ಥ್ಯನೂ ಕೂಡ ಜಾಸ್ತಿ ಇರ್ತದೆ. Isn't it simple? ಅಂದ್ರೆ ಇದನ್ನ ಇಂಗ್ಲಿಷ್ ಒಳಗೆ ಬರೀತೇವೆ ನೋಡ್ರಪ್ಪ, moisture holding, same to same English ಒಳಗೆ ಬರ್ಬೇಕು. Moisture holding capacity is maximum, maximum ಅಂತ ಬರ್ತದೆ, ಮ್ಯಾಕ್ಸಿಮಮ್. Are you understanding? ಇಂಥ ಒಂದು ಲಕ್ಷಣ ಬ್ಲಾಕ್ ಸಾಯಿಲ್ ಅಷ್ಟೇ ಕಂಡು ಬರ್ಲಿತ್ತಾವ, ವಿಚಾರ ಮಾಡ್ರಿ. Isn't it simple? Fortunately ಇಂಥ ಒಂದು ಮಣ್ಣಿನ ವ್ಯವಸ್ಥೆ ನಮ್ಮ ಭಾರತದಲ್ಲಿ ಮಳೆ ನೆರಳಿನ ಪ್ರದೇಶದಲ್ಲಿ ಕಂಡುಬರ್ತದೆ. ಮಳೆ ನೆರಳಿನ ಪ್ರದೇಶದಲ್ಲಿ ದಕ್ಕನ್ ಪ್ರಸ್ಥಭೂಮಿ ಎಲ್ಲಿರ್ತದ ಅಲ್ಲೇ ಕಂಡು ಬರ್ತಿರ್ಬೇಕು ನಂಗೆ ಅನ್ಸ ಮಟ್ಟಿಗೆ. ಸೊ ಇಲ್ಲಿ ದಕ್ಕನ್ ಪ್ರಸ್ಥಭೂಮಿ ಅಂತ ಬರ್ದೆ ನಾನು, ದಕ್ಕನ್ ಪ್ರಸ್ಥಭೂಮಿ ಸರ್ ಇದು. ಸೊ ದಕ್ಕನ್ ಪ್ರಸ್ಥಭೂಮಿ ಎಲ್ಲಿರ್ತದ ಅಲ್ಲಿ ಕಂಡು ಬರ್ತಿರ್ಬೇಕು ಸರ್. Are you understanding? ಅರ್ಥ ಆಗ್ತಾ ಇಲ್ಲ? ದಕ್ಕನ್ ಪ್ರಸ್ಥಭೂಮಿ ಎಲ್ಲೈತಿ? ಮಳೆ ನೆರಳಿನ ಪ್ರದೇಶದಲ್ಲಿ ಐತಿ, ಪಶ್ಚಿಮ ಘಟ್ಟಗಳದ್ದು. ಸೊ ಮಳೆ ನೆರಳಿನ ಪ್ರದೇಶ ಐತಂದ್ರೆ ಅಲ್ಲೇ ನಂಗೆ ಅನ್ಸಿ ಮಟ್ಟಿಗೆ ಮಳೆ ಪ್ರಮಾಣ ಕಡಿಮೆ ಐತಿ. ಮಳೆ ಪ್ರಮಾಣ ಕಡಿಮೆ ಇದ್ರೆ ನಂಗೆ ಅನ್ಸಿ ಮಟ್ಟಿಗೆ ಇರಿಗೇಷನ್ ಮಾಡ್ಲಿಕ್ಕೆ ಅಷ್ಟೊಂದು ಅವಕಾಶ ಇಲ್ಲ. ಇರಿಗೇಷನ್ ಮಾಡ್ಲಿಕ್ಕೆ ಬರ್ಲಿಲ್ಲ ಅಂದ್ರೆ, ಇರಿಗೇಷನ್ ಮಾಡದೆ ಇದ್ರೂ ಕೂಡ ಒಂದು ಕ್ರಾಪ್ ಬೆಳೆದ ಬರ್ತಾವಲ್ಲ, ಈಸಿಯಾಗಿ ಬೆಳೀತದ. ಅರೌಂಡ್ ಒಂದು 6ರಿಂದ 8 9 ತಿಂಗಳವರೆಗೆ ಬೆಳೆಸ್ತೇವೆ ನಾವು. ಯಾವ್ದು? Very good. Most important ಆಗಿ ಹತ್ತಿಯನ್ನ ಬಳಸ್ತೇವೆ ಅಥವಾ ಕಾಟನ್, ಕಾಟನ್ ಅಂತ ಕರೀತೀವಿ. Isn't it simple? Cotton is it clear? So cotton ನ ಬೆಳೆಸುವಂತ, ಕಾಟನ್ ಬೆಳೆಸ್ಲಿಕ್ಕೆ ಅತ್ಯಂತ ಸೂಕ್ತವಾದ ಪರಿಸರವನ್ನ ರಚನೆ ಮಾಡೋದಾಯ್ತು. ಕಾಟನ್ ಬೆಳೆಸ್ಲಿಕ್ಕೆ ಏನ್ ಬೇಕು ಹೇಳ್ರಿ ಸರ್? ಕಂಟಿನ್ಯೂಸ್ ಆಗಿ ತೇವಾಂಶದ ಪ್ರಮಾಣ ಇರ್ಬೇಕು, ಎಲ್ಲೋ ಎದ್ರೊಳಗ ಮಣ್ಣಿನೊಳಗಡೆ. ಅದರ ಜೊತೆಗೆ ಕಂಟಿನ್ಯೂಸ್ಲಿ ಸನ್ಲೈಟ್ ಇರ್ಬೇಕು. ಅದರ ಜೊತೆಗೆ ಸರ್ ಅದು ಏನಾದ್ರು ಬುಲ್ವಾರ್ಮ್ ಅದು ಫ್ಲವರ್ಸ್ ಏನ್ರಿ ಬಿಟ್ವಿ ಅಂದ್ರೆ ವೈಟ್ ಕಲರ್ ಏನ್ ಫ್ಲವರ್ ಹೊರಗೆ ಬಂದ್ಬಿಡ್ತದ. ತದನಂತರ ಯಾವುದೇ ರೀತಿ ಫ್ರಾಸ್ಟ್ ಬರ್ತಿರ್ಬಾರ್ದು, ಯಾವುದೇ ರೀತಿ ಸ್ನೋ ಬರ್ತಿರ್ಬಾರ್ದು, ಯಾವುದೇ ರೀತಿ ಮಳೆ ಆಗ್ತಿರ್ಬಾರ್ದು. Are you understanding? Continuously around 210 days NCERT ಕೊಟ್ಟರು 210 ಫ್ರಾಸ್ಟ್ ಫ್ರೀ ಡೇಸ್ ಇರ್ಬೇಕಂತ ಬೆಳಿಬೇಕಂದ್ರೆ. Are you understanding? ಒಂದ್ ವೇಳೆ ಫ್ಲವರ್ ಬಿಟ್ಟಾದ್ಮೇಲೆ ಬಂದ್ಬಿಟ್ಟಾದಂದ್ರೆ ವಿಚಾರ ಮಾಡ್ರಿ, ಪೂರ್ತಿ ನಾಶನೇ ಅದು. Are you understanding? ಅದರ ಸಂಬಂಧ ಹತ್ತಿ ಬೆಳಿಲಿಕ್ಕೆ ಅವ್ರು ಏನ್ ಕೊಟ್ಟಾರ NCERT ಒಳಗೆ ಎಕ್ಸಾಕ್ಟ್ಲಿ ಇದನ್ನ ಬಿಡಿದೆ ನಾನು. 210 ಫ್ರಾಸ್ಟ್ ಫ್ರೀ ಡೇಸ್, ಫ್ರಾಸ್ಟ್ ಬರ್ತಿರ್ಬಾರ್ದಂತ. Are you understanding? Snow ಅಂತ ಇದಕ್ಕೆ ಫ್ರಾಸ್ಟ್ ಅಂದ್ರೆ. Isn't it simple? ಬರ್ಬಾರ್ದು ಅಂತ ಪ್ರದೇಶ ಎಲ್ಲಿ ಕಂಡು ಬರ್ತದ? ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಕಂಡು ಬರ್ತದ. Isn't it simple? ಅದ್ರ ಸಂಬಂಧ ಈ ಒಂದು ಕಪ್ಪು ಮಣ್ಣನ್ನ ನಾವು ಏನಂತ ಕರಿತೀವಿ ಅಂದ್ರೆ ಕಪ್ಪು ಹತ್ತಿ ಮಣ್ಣು ಅಂತ ಕರಿತೇವೆ. ಏನಂತ ಕರಿತೀವಿ ತಡ್ರಿ? ಏ ಬರಂಗಿಲ್ಲಲ್ಪ ಇವು. ಬೇರೆ ಟೀಚರ್ಸ್ ಎಲ್ಲ ಮಾಡಿದಾಗ ಆರಾಮ್ಸೆ ಬಂದ್ಬಿಡೋದು ಅವರು. ಕಪ್ಪು ಹತ್ತಿ ಮಣ್ಣು ಅಥವಾ ಇದಕ್ಕ ರೇಗೂರ್ ಮಣ್ಣು ಅಂತಾನು ಕರೀತಾರ, ರೇಗೂರ್ ಮಣ್ಣು ಅಂತಾನು ಕರೀತಾರ. Are you understanding? ರೇಗೂರ್ ಮಣ್ಣು ಅಂತಾನು ಕರೀತಾರ. Isn't it simple? Very good. ಇವಾಗ ನೋಡ್ರಿ, ಬಿ ವೆರಿ ಕೇರ್ಫುಲ್. ಇದನ್ನ ನಾವು ಎಕ್ಸಾಕ್ಟ್ಲಿ ಎಲ್ಲಿ ಕಂಡು ಬರ್ತದ ನಮ್ಮ ಮ್ಯಾಪ್ ಒಳಗ ಅಂತ ಕೇಳ್ಬಿಟ್ರೆ ಏನ್ ಹೇಳ್ತೀರಿ? ಎಲ್ಲಿ ಕಂಡು ಬರ್ತದ ಇದು? ಎಲ್ಲಿ ಕಂಡು ಬರ್ತದ? ಬ್ಲಾಕ್ ಕಲರ್, ಬ್ಲಾಕ್ ಕಲರ್ ಇದು ರೆಡ್ ಕಲರ್, ರೆಡ್ ಸಾಯಿಲ್ ಇರಲಿ, ಬ್ಲಾಕ್ ಕಲರ್ ಬ್ಲಾಕ್ ಈಗ ಅಂದ್ರೆ ಲಾಸ್ಟಿಗೆ ಅದನ್ನ ಬಿಟ್ಬಿಡ ಬ್ಲಾಕ್ ಕಂಡು ಬರ್ತದ. ಹಂಗ ಅದು ಕರೆಕ್ಟ್ ಐತಿ, ಕರೆಕ್ಟ್ ಕರೆಕ್ಟ್ ಐತಿ. ಏ ಭಾರಿ ಇದ್ರಲ್ಲ ನೀವು, ಎಲ್ಲಿದ್ರು ನೀವು? ಇಲ್ಲೇ, ಆಮೇಲೆ ಇಲ್ಲೇ ಈ ಪ್ರದೇಶದಲ್ಲಿ, ಈ ಪ್ರದೇಶದಲ್ಲಿ. ಓಕೆನಾ? ನಡೀತದ? ಸೊ ನಾ ಏನ್ ಮಾಡ್ತೇನೆ ಅಂದ್ರೆ ಇಷ್ಟೇ ಬರ್ಬರ್ತೇನೆ, ಇದರ ಬರ್ತೀನಿ ಕಪ್ಪು ಮಣ್ಣು. Are you understanding? ಅರ್ಥ ಆಗ್ತಾ ಇಲ್ಲ ಏನ್ರಿ? ಏನಪ್ಪಾ ಎಲ್ಲಿ ಬೇಕು ನಿಮ್ಗ? ಕಂಡದಲ್ಲ ಜಮ್ಮು ಕಾಶ್ಮೀರ್ನ ಆಮೇಲೆ ಚೇಂಜ್ ಮಾಡ್ತೀನಿ ಕಲರ್, ವೇಟ್ ಮಾಡ್ರಿ, ಕಲರ್ ಚೇಂಜ್ ಮಾಡ್ತೀನಿ. ಪರ್ವತ ಮಣ್ಣು ಬರ್ತದಲ್ಲ. ಓಕೆ ವೇಟ್ ಮಾಡಪ್ಪ, ಇದನ್ನೆಲ್ಲ ಚೇಂಜ್ ಮಾಡ್ತೀನಿ, ಇದನ್ನು ಚೇಂಜ್ ಮಾಡ್ತೇನೆ, ಇದು ಚೇಂಜ್ ಮಾಡ್ತೀನಿ, ಇದು ಚೇಂಜ್ ಮಾಡ್ತೀನಿ, don't worry. ಅರ್ಥ ಆತಲ್ಲ? ಚೇಂಜ್ ಆಗ್ತಾವ. ಇಲ್ಲೇ ಏನ್ ಮಾಡ್ಲಿಪ್ಪ ನೋಡ್ರಪ್ಪ, ಇಲ್ಲೇನ್ ಮಾಡ್ಲಿಕ್ಕೆ ಬರಂಗಿಲ್ಲ ಸರ್ ಅಂತ, ಏ ಮಾಡ್ಲಿಕ್ಕೆ ಬರ್ತದ ನೋಡ್ರಿ. ಈ ಪ್ರದೇಶ ಇದ್ರೊಳಗೆ ಏನು ಕಲರ್ ತುಂಬಂಗಿಲ್ಲ, ನಾನು ಕೆಳಗಡೆ ಕಲರ್ ತುಂಬರ್ತೇನೆ, ತುಂಬ್ತೇನೆ. ಅಂಡರ್ಸ್ಟ್ಯಾಂಡಿಂಗ್? ಸೊ ಈ ತರ ನೀವು ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೋದು, ಓಕೆನಾ? ಕಪ್ಪು ಮಣ್ಣು ಸರ್, ಇದ್ರೊಳಗೆ ಎಲ್ಲದಕ್ಕಿಂತ ಅಧಿಕವಾಗಿ ಯಾವ ಒಂದು ನ್ಯೂಟ್ರಿಯೆಂಟ್ ಕಂಡು ಬರ್ತದ? ರಿಚ್ ಇನ್ ಯಾವ ಒಂದು ಪೌಷ್ಟಿಕಾಂಶದಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬರ್ತಿರುತ್ತ ಕಪ್ಪು ಹತ್ತಿ ಮಣ್ಣೊಳಗ? ಇಲ್ಲಿ ಇಲ್ಲಿ ಇಲ್ಲ ಐತ್ ನೋಡ್ರಪ್ಪ, ಇಲ್ಲ ಐತಿ ಮ್ಯಾಗ್ನೀಷಿಯಂ ಮತ್ತ ಫೆರಸ್. ಫೆರಸ್ ಜೊತೆಗೆ ಹ್ಯೂಮಸ್ ಕೂಡ ಕಂಡು ಬರ್ತದೆ. Humus, are you understanding? Humus is clear sir? ಏನ್ ಕಡಿಮೆ ಕಂಡು ಬರ್ತದ ಸರ್ ಇದ್ರಾಗ? ಏನ್ ಕಡಿಮೆ ಕಂಡು ಬರ್ತದ? ಏನ್ ಕಡಿಮೆ ಕಂಡು ಬರ್ತದ ಅಂದ್ರೆ ಲೈಮು ಬರ್ಬಿಡ್ರಿ, ಲೈಮು ಕೂಡ ಜಾಸ್ತಿನ ಕಂಡು ಬರ್ತದ. ಪೂರ್ ಯಾವ ನ್ಯೂಟ್ರಿಯೆಂಟ್ ಕಡಿಮೆ ಕಂಡು ಬರ್ತದ ಅಂದ್ರೆ ಡೈರೆಕ್ಟ್ಲಿ ಬಂದ್ರಿ ನೈಟ್ರೋಜನ್ ಮತ್ತ ಫಾಸ್ಫರಸ್. ಫಾಸ್ಫರಸ್, ನೈಟ್ರೋಜನ್ ಮತ್ತ ಫಾಸ್ಫರಸ್ ಕಡಿಮೆ ಪ್ರಮಾಣದಲ್ಲಿ ಕಂಡುಬರ್ತಕ್ಕಂಥ ಪೌಷ್ಟಿಕಾಂಶಗಳು ಎಲ್ಲಿ? ಕಪ್ಪು ಮಣ್ಣಿನಲ್ಲಿ. Isn't it simple? ಅರ್ಥ ಆಯ್ತು ಅನ್ಕೊಂಡೆ ನಾನು. Very good, okay. ಕೆಂಪು ಮಣ್ಣು, ರೆಡ್ ಸಾಯಿಲ್, ಇದೇನಿದು? ಚಿಮಣಿ. ಚಿಮಣಿ ಮುಖಾಂತರ ಒಂದು ಭೂಸ್ವರೂಪ ರಚನೆಗೊಂಡ ಹಿಂಗ, ಓಹ್ ಹಿಂಗ ರಚನೆಗೊಂಡ ನೋಡ್ರಿ, ಪರ್ವತ ರಚನೆಗೊಂಡದ ಇಲ್ಲಿ. ಬಟ್ ಪರ್ವತ ಇವತ್ತು ಪರ್ವತ ಇಲ್ಲ, ಅವೆಲ್ಲ ಮೇಲ್ಗಡೆ ಎಲ್ಲ ಶಿಖರ ಶಿಥಿಲೀಕರಣ ಹೊಂದಿ ಇವಾಗ ಪ್ರಸ್ಥಭೂಮಿಗೆ ಕಂಡು ಬರ್ಲಿತ್ತಾವು. ಅರಿ ಅಂಡರ್ಸ್ಟ್ಯಾಂಡಿಂಗ್? ಡೆಫಿನೆಟ್ಲಿ ಕ್ರೇಟನ್ಸ್ ಬಗ್ಗೆ ಮಾತಾಡ್ಲಿತ್ತೆ ನಾನು. ಅರ್ಥ ಇದು ಅದೇ ಸರ್, ಇದು ಕ್ರೇಟನ್ ಸರ್ ಇದು. ಎಸ್, ಸೊ ಕ್ರೇಟನ್ಸ್ ಹೆಂಗಿದ್ವು ಹಿಂಗೆ ಇದ್ವು ಮುಂಚೆ. Isn't it simple? ಅರ್ಥ ಆಯ್ತಲ್ಲ? ಯಾವ್ಯಾವ ಕ್ರೇಟನ್ ಅದ ಅಂತ ಗೊತ್ತೈತಿ ನಿಮಗ? ಕ್ರೇಟನ್ಸ್ ಅದ ಅನ್ಕೊಳ್ರಿ, ಕ್ರೇಟನ್ಸ್. ಈ ತರ ಒಂದ್ ವೇಳೆ ಈ ತರ ಜ್ವಾಲಾಮುಖಿಗಳು ಬಂದ ಅಂದ್ರೆ ಯಾವ ರೀತಿಯ ಜ್ವಾಲಾಮುಖಿಗಳು? ವೆರಿ ಗುಡ್, ಆಮ್ಲೀಯ ಸರ್, ಆಮ್ಲೀಯ ಜ್ವಾಲಾಮುಖಿಗಳು ಅಥವಾ acidic volcano sir. Acidic volcanoes ಇತ್ತಂದ್ರೆ ಸಂಯೋಜನೆ ಏನಿರುತ್ತ ಲಘು ಲಘು ಹೇಳ್ರಿ, ಏನಿರ್ತದ? Felsic sir, felsic. Felsic ಒಳಗೆ ಏನದ? ಫೆರಸ್ ಮತ್ತು ಸಿಲಿಕಾ. ಸೊ ಫೆರಸ್ ಮತ್ತು ಸಿಲಿಕಾ ಏನೈತಲ್ಲ ಫುಲ್ ಕಾನ್ಸಂಟ್ರೇಷನ್, ಇದರಿಂದ ಯಾವ ರಾಕ್ಸ್ ಗಳು ಎಲ್ಲದಕ್ಕಿಂತ ಜಾಸ್ತಿ ಕಂಡು ಬರ್ತಾವಲ್ರಿ? ಯಾವ್ದು? Granite. Very good sir, granite ಎಲ್ಲದಕ್ಕಿಂತ ಜಾಸ್ತಿ ಕಂಡು ಬರ್ತಾವ ಇಲ್ಲ. ಸೊ ಗ್ರಾನೈಟ್ ಒಳಗ ಫೆರಸ್ ಕಂಟೆಂಟ್ ಇರ್ತಕ್ಕಂಥ ಕಾರಣದಿಂದ ಒಂದ್ ವೇಳೆ ರಾಸಾಯನಿಕ ಶಿಥಿಲೀಕರಣ ಹೊಂದಿದ್ರೆ, ಆನ್ಸಮೆಟಿಕ್ ಪರ್ವತ ಇದ್ರೆ ಡೆಫಿನೆಟ್ಲಿ ಮಳೆ ಬರ್ತಿರ್ಬೇಕಿಲ್ಲ. ಎಸ್ ನೋ? ಎಷ್ಟೋ particles will come in contact with the craton. Are you understanding? So ಇಲ್ಲಿ ರಾಸಾಯನಿಕ ಶಿಥಿಲೀಕರಣ ಆಗುವಂತ ಜಾಸ್ತಿ ಚಾನ್ಸಸ್ ಇರ್ತದೆ. ಶಿಥಿಲೀಕರಣ ಅಂದ್ರೆ 250-300 ಮಿಲಿಯನ್ ವರ್ಷಗಳಿಂದನೂ ಕೂಡ ಶಿಥಿಲೀಕರಣ ಆಗ್ಲಿತ್ತಲ್ಲ. ಅಂಡರ್ಸ್ಟ್ಯಾಂಡಿಂಗ್? ಇವತ್ತು ಬಂದ ಪ್ರಸ್ಥಭೂಮಿಗಳ ಕಂಡು ಬರ್ಲಿತ್ತಾವ, ಆದ್ರೆ ಮುಂಚೆ ಒಂದು ಪರ್ವತದ ಗತೆನೇ ಇದ್ವಿ. ಅಂಡರ್ಸ್ಟ್ಯಾಂಡಿಂಗ್? ಪರ್ವತ ಇದ್ದಾಗ ಇಲ್ಲಿ ಮಳೆ ಜಾಸ್ತಿ ಬಂದಿರ್ತದ. ಮಳೆ ಜಾಸ್ತಿ ಬಂದಾಗ ಇಲ್ಲಿ ನೀರು ಮತ್ತು ಒಳಗಡೆ ಇರ್ತಕ್ಕಂಥ ಎಫಿ ಎರಡು ಒಂದಕ್ಕೊಂದು ರಾಸಾಯನಿಕ ಕ್ರಿಯೆಯನ್ನು ಮಾಡ್ತಿರ್ತಾವ ಅಲ್ಲಪ್ಪ. ಈ ಈ ಒಂದು ಫೆರಸರ್ ಇರ್ತದಲ್ಲ, ಫೆರಸ್ ಕಂಟೆಂಟ್ ಇರ್ತದ. ನಾ ಫೆರಸ್ ಬಗ್ಗೆನ ಮಾತಾಡ್ಲಿತ್ತೇನೆ. ನೀವು ಗ್ರಾನೈಟ್ ನೀವು ಒಳಗಡೆ ಇಟ್ಕೊಳ್ರಿ, ಬಟ್ ಫೆರಸ್ ಇರ್ತದ ಇಲ್ಲ? ನೀರ್ ಇಂಗ್ತದ ಇಲ್ಲ ಹೇಳ್ರಿ?
Are you understanding? ನೀರ್ ಹಿಂಗ್ just in it has to come in contact, contact ಒಳಗೆ ಬರ್ಬೇಕದು. ಕಾಂಟ್ಯಾಕ್ಟ್ ಒಳಗೆ ಬಂತು ಅಂದ್ರೆ ಎಫ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಏನ್ರ ಬೇಕಂದ್ರೆ ಆಕ್ಸಿಜನ್ ಬೇಕದಕ್ಕೆ. Are you understanding sir? ಮುಂಚೆ ಆಕ್ಸಿಜನ್ ಕಂಟೆಂಟ್ ಇರಲಿಲ್ಲ ಅಂತ ಭೂಮಿ ಮೇಲೆ. ಆಕ್ಸಿಜನ್ ಕಂಟೆಂಟ್ ಇರ್ಲಾರ್ದಾಗ ಬರೇ ಕಬ್ಬಿಣ ಫೆರಸ್ ಬರೀ ಸಲ್ಫೇಟ್ಸ್ ಗಳ ಜೊತೆಗೆ ತಮ್ಮ ಒಂದು ರಿಲೇಶನ್ಶಿಪ್ ನಡೆಸ್ತಾ ಇರ್ತದಂತ. Are you understanding? Sulphates ಗಳ ಜೊತೆಗೆ FeS ಒಳಗ. Are you understanding? Oxygen ಬಂದ್ ಕೂಡಲೇ ಸಲ್ಫೇಟ್ಸ್ ಗಳ ಜೊತೆಗೆ ಬ್ರೇಕಪ್ ಮಾಡ್ಕೊಂಡು ಆಕ್ಸಿಜನ್ ಗಳ ಜೊತೆಗೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದು ಅಂತ. Are you understanding? ಕೆಂಪು ಬಣ್ಣದ ಮಣ್ಣು ಕಂಡು ಬರ್ತಿರ್ತದ. ಈ ಕೆಂಪು ಬಣ್ಣದ ಮಣ್ಣು ಕಂಡು ಬರ್ಬೇಕಂದ್ರೆ ಈ ರಾಸಾಯನಿಕ ಶಿಥಿಲೀಕರಣ ನಡೀತಿರ್ಬೇಕು. Fe plus H2O. ಏನಿದು? ಏನಿದು? Fe2O3 sir, ferric oxide. ಯಾವ ಕಲರ್ ಇರ್ತದ? ರೆಡ್ ಕಲರ್ ಒಳಗ. ಸರ್ ರಿಯಾಕ್ಷನ್ ಏನಂತ ಕರೀತೀವಿ? ಆಮ್ಲೀಕರಣ ಅಂತ ಕರೀತೀವಿ. ಓಕೆನಾ? ಆಮ್ಲೀಕರಣ. ಅಂಡರ್ಸ್ಟ್ಯಾಂಡಿಂಗ್? ಸೊ ಈ ರಿಯಾಕ್ಷನ್ ನಡೆದು ರಾಸಾಯನಿಕ ಶಿಥಿಲೀಕರಣ ಏನ್ ನಡೀತಿರ್ತದ ಅದರ ಆಧಾರದ ಮೇಲೆ ಕೆಂಪು ಮಣ್ಣಿನ ಒಂದು ರಚನೆ ಆಗ್ಬಿಟ್ಟಿರ್ತದೆ. Isn't it simple sir? ಇವಾಗ ನಾ ಡೈರೆಕ್ಟ್ಲಿ ಇದ್ರೊಳಗೆ ಯಾವ ಒಂದು ಕಣಗಳು ಅಥವಾ ಯಾವ ಪೌಷ್ಟಿಕಾಂಶಗಳು ಎಲ್ಲದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬರ್ತಾವ ಅಂತ ಕೇಳ್ಬಿಟ್ರೆ full concentration, rich in, rich ಮತ್ತು ಪೂರ್ ಅಂತ ಬರ್ತೇನೆ. ಯಾವ ಪೌಷ್ಟಿಕಾಂಶಗಳು ಜಾಸ್ತಿ ಕಂಡು ಬರ್ತಾವ, ಯಾವ್ದು ಕಡಿಮೆ ಕಂಡು ಬರ್ತದ. ರಿಚ್ ಇನ್ ಬಂದ್ಬಿಟ್ರೆ ಡೈರೆಕ್ಟ್ಲಿ ಹೇಳ್ಬಿಟ್ರಿ Fe and silica. Isn't it simple? Poor in ಕೂಡಲೇ ನೈಟ್ರೋಜನ್, ಫಾಸ್ಫರಸ್ ಅಂಡ್ ಹ್ಯೂಮಸ್. ಇಲ್ಲಿ ನೋಡ್ರಿ, ಕಪ್ಪು ಮಣ್ಣಿನಲ್ಲಿ ಹ್ಯೂಮಸ್ ಜಾಸ್ತಿ ಕಂಡು ಬರ್ಲಿತ್ತದ, ಹ್ಯೂಮಸ್. I understanding? ಇಲ್ಲಿ ಪೂರ್ ನೈಟ್ರೋಜನ್ ಫಾಸ್ಫರಸ್ ಅದ. ಅದೇ ನೀವು ಕೆಂಪು ಮಣ್ಣಿನ ನೋಡ್ರಿ, ಹ್ಯೂಮಸ್ ಕೂಡ ಪೂರ್ ಅದ. ಹ್ಯೂಮಸ್ ಅಂದ್ರೆ ಗೊಬ್ಬರ. Are you understanding? So ಈ ಕಂಟೆಂಟ್ಸ್ ಗಳು ಕಡಿಮೆ ಇದ್ರೆ ನಂಗೆ ಅನ್ಸೋ ಮಟ್ಟಿಗೆ ಕೆಂಪು ಮಣ್ಣಿನ ಫಲವತ್ತತೆ ಕಪ್ಪು ಮಣ್ಣಿನ ಫಲವತ್ತತೆಗಿಂತ ಕಡಿಮೆ ಇರ್ಬೇಕಿದು. ಸೊ ಅತ್ಯಂತ ಜಾಸ್ತಿ ಫಲವತ್ತತೆ ಹೊಂದಿರತಕ್ಕಂಥ ಮಣ್ಣು ಮೆಕ್ಕಲು ಮಣ್ಣು, ಅದಕ್ಕಿಂತ ಕಡಿಮೆ ಕಪ್ಪು ಮಣ್ಣು, ಅದಕ್ಕಿಂತ ಕಡಿಮೆ ಕೆಂಪು ಮಣ್ಣು. ಅಂದ್ರೆ ಫಲವತ್ತತೆ ಆಧಾರದ ಮೇಲೆ ಹೊಂದಿಸ್ಬಿಟ್ಟೆ ಅದನ್ನ. Alluvial, black, red. Are you understanding? ಅರ್ಥ ಆಗ್ತಾ ಇಲ್ಲ? ಇವತ್ತಿಗೆ ನೀವು ಭತ್ತವನ್ನ ಬೆಳೆಸ್ಬೇಕಂದ್ರೆ ಎಲ್ಲದಕ್ಕಿಂತ ಸೂಕ್ತವಾದ ಮಣ್ಣಿನ ವಿಧ ಯಾವ್ದು ಇರ್ಬೇಕು ಗೊತ್ತಾ? ಒಂದು ಮೆಕ್ಕಲು ಇರ್ಬೇಕು, ಇಲ್ಲಾಂದ್ರೆ ಕಪ್ಪು ಮಣ್ಣು ಇರ್ಬೇಕು. ಅಂಡರ್ಸ್ಟ್ಯಾಂಡಿಂಗ್? ಇಲ್ಲಿ ಕರ್ನಾಟಕದ ನೋಡ್ರಿ, ಮೆಕ್ಕಲು ಮಣ್ಣಿನ ಪ್ರಮಾಣ ಜಾಸ್ತಿ ಇಲ್ಲ. ಆದ್ರೂ ಕೂಡ ನಾವು ಭತ್ತವನ್ನ ರಾಯಚೂರು, ಕೊಪ್ಪಳ ಈ ಡಿಸ್ಟ್ರಿಕ್ಟ್ಸ್ ಜಾಸ್ತಿ ಬೆಳೆಸ್ಲಿದ್ದೀವಿ. ಎದಕ್ಕ? ಕಪ್ಪು ಮಣ್ಣು. ಗೊತ್ತಾಗಿಲ್ಲ? ತುಂಗಭದ್ರಾ ಡ್ಯಾಮ್ ಕಪ್ಪು ಮಣ್ಣು ಎರಡು ಹೊಂದ್ಲಿಕ್ತಾವ. ಇರಿಗೇಷನ್ ಮಾಡ್ಲಿಕ್ಕೆ ಫೆಸಿಲಿಟಿ ಅದ, ಕಪ್ಪು ಮಣ್ಣು ಫಲವತ್ತತೆನೂ ಹೊಂದದ, ಅದರ ಸಂಬಂಧ. Are you understanding? Very good. Okay ನೋಡ್ರಿ, ಇದಂತೂ ಗೊತ್ತಾದ್ರ ನಾವು ಮ್ಯಾಪ್ ಒಳಗ ರೆಡ್ ಸಾಯಿಲ್ ಅನ್ನ ನೋಡ್ಲಿಕ್ಕೆ ಕ್ರಮ ಒಂದು. ಓಕೆನಾ? ರೆಡ್ ಸಾಯಿಲ್ ಮುಂಚೆ ಸರ್ ಕ್ರೆಟನ್ ಇರ್ಬೇಕು ಇವು, ಇವತ್ತಿಗೆ ಪ್ರಸ್ಥಭೂಮಿಯಾಗಿ ಪರಿವರ್ತನೆ ಹೊಂದ್ಬಿಟ್ಟಿರ್ಬೇಕು. ಎಲ್ಲಿರ್ತಾವ ಲಘು ಲಘು ಹೇಳ್ರಿ ನೀವು. ಎಲ್ಲಿ? ಛೋಟಾನಾಗ್ಪುರ ಪ್ರಸ್ಥಭೂಮಿ ಒಂದು, ವೆರಿ ಗುಡ್. ಆಮೇಲೆ ಧಾರವಾಡ ಪ್ರಸ್ಥಭೂಮಿ ಒಂದು. ಎಸ್. ಸೊ ಇದನ್ನ ನಾವು ಕನೆಕ್ಟ್ ಮಾಡ್ಬಿಟ್ಟು ಮುಗಿದೋತು ಬಂದ್ಬಿಡ್ಬೋದು. ಸರಿ ಅಂಡರ್ಸ್ಟ್ಯಾಂಡಿಂಗ್? ಸೊ ನಾ ಈ ಒಂದು ಪೋರ್ಷನ್ ಕನೆಕ್ಟ್ ಮಾಡಿ ನಾ ಏನ್ ಮಾಡ್ಲಿತ್ತೆ ಅಂದ್ರೆ ಬಿಬ್ರಿಗೆ ಇದನ್ನ ರೆಡ್ ಕಲರ್ ಒಳಗ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ಲಿತ್ತೀನಿ. ಅಂಡರ್ಸ್ಟ್ಯಾಂಡಿಂಗ್? ಈ ಪೋರ್ಷನ್ ನೋಡ್ರಪ್ಪ, isn't it simple? So ಈ ಪೋರ್ಷನ್ಗೆ ಇಲ್ಲಿನೂ ಹಾಕ್ಬೇಕಲ್ಲ ನಾನು.
ಈ ಪೋರ್ಷನ್ ಎಕ್ಸಾಕ್ಟ್ಲಿ ಈ ಪೋರ್ಷನ್ ಸ್ವಲ್ಪ ಮೇಲ್ಗಡೆ ಆಗ್ತಾ ಇದೆ. ಈ ಪೋರ್ಷನ್ ಒಳಗ ನಾವು ರೆಡ್ ಸಾಯಿಲ್ ನೋಡ್ಲಿದ್ದೇವೆ. ಯಾವ ಪೋರ್ಷನ್ ಇದು? ಯಾವ ಪ್ರಾಕೃತಿಕ ವಿಭಾಗ ನಮ್ಮ ಕರ್ನಾಟಕದಲ್ಲಿ? ದಕ್ಷಿಣ ಮೈದಾನ ಪ್ರದೇಶ. Very good. So ದಕ್ಷಿಣ ಮೈದಾನ ಪ್ರದೇಶದಲ್ಲಿ ನಾವು ಕರ್ನಾಟಕದಲ್ಲಿ ಈ ತರ ಒಂದು ಏನ್ ನೋಡ್ತೀವಿ? ಕೆಂಪು ಮಣ್ಣಿನ ಒಂದು ಹಂಚಿಕೆಯನ್ನ ನೋಡ್ತೀವಿ. Isn't it simple? ಎಲ್ಲಿ ಕಂಡ್ಬರ್ತಾ ಅಂತ ಗೊತ್ತಿರ್ಬೇಕು. ನಿಮ್ ಹಿಂಗೆ ಕೇಳ್ತಾರ ಮೇನ್ಸ್ ಒಳಗ ಮಣ್ಣಿನ ವಿಧಗಳನ್ನ ಎಕ್ಸ್ಪ್ಲೇನ್ ಮಾಡ್ರಿ ಅಂತ ಕೇಳ್ಬಿಟ್ರೆ ಪ್ರತಿಯೊಂದು ಮಣ್ಣಿಗೆ ಲಕ್ಷಣಗಳನ್ನ ಬರೆದು ಯಾವ ನ್ಯೂಟ್ರಿಯೆಂಟ್ಸ್ ಗಳು ಜಾಸ್ತಿ ಕಂಡು ಬರ್ತವ, ಯಾವ ನ್ಯೂಟ್ರಿಯೆಂಟ್ಸ್ ಗಳು ಕಡಿಮೆ ಕಂಡು ಬರ್ತವ, ಅದ್ರ ಜೊತೆಗೆ ಯಾವ ಕ್ರಾಪ್ಸ್ ಗಳನ್ನ ಬೆಳೆಸ್ತೇವೆ ಅದನ್ನ ಬರ್ದು ಈ ತರ ಮ್ಯಾಪ್ ಹಾಕ್ಬಿಟ್ರೆ ಮುಗ್ದೋತು. ಅಂಡರ್ಸ್ಟ್ಯಾಂಡಿಂಗ್? ಪ್ರತಿಯೊಂದು ಮಣ್ಣಿಗೆ ನೀವು ಒಂದ್ ಪೇಜ್ ಬರೆಯಂಗಿಲ್ಲ ಅಂತ ಎಲ್ಲಾ ಮಣ್ಣಿನ ವಿಧಗಳ ಬಗ್ಗೆ ಕೇಳಿರ್ತಾರ ಅಂದ್ರೆ ಒಂದ್ ಮಣ್ಣಿಗೆ ಬರೀ ಒಂದ್ 3 ಲೈನ್ ಬರೀಬೇಕು ನೀವು. ಅಂದಾಗ ಒಂದು 18 19 ಲೈನಿಗೆ ಮುಗಿತದ, 2 ಪೇಜ್ ಒಳಗೆ ಮುಗಿತದ. ಮೂರನೇ ಪೇಜಿಗೆ ಡೈಗ್ರಾಮ್ ಹಾಕ್ಬಿಡ್ಬೋದು ನೀವು. Isn't it simple? ಮತ್ ನೀವು ಹಚ್ಚಿ ನಿಂತು ಇದೆಲ್ಲ ಡೈಗ್ರಾಮ್ ಡ್ರಾ ಮಾಡೋ ಅವಶ್ಯಕತೆ ಇಲ್ಲ ಅವಾಗ. ಓಕೆನಾ? ಇದೆಲ್ಲ ಡೈಗ್ರಾಮ್ ಡ್ರಾ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಡೈರೆಕ್ಟ್ ಪಾಯಿಂಟ್ಸ್ ಬರೀಬೇಕಲ್ಲ ನೀವು. ಇಲ್ಲೇನೋ ಡೈಗ್ರಾಮ್ ಮಾಡ್ತೀನಿ, ಇಲ್ಲೇನೋ ಡೈಗ್ರಾಮ್ ಡ್ರಾ ಮಾಡ್ತೀನಿ, ಬೈ ಅದ್ ಒಂದ ಕ್ವಶನ್ 5-6 ಪೇಜ್ ಆಗ್ಬಿಡ್ತದ. ಹಂಗೆಲ್ಲ ಮಾಡಂಗಿಲ್ಲ. ಓಕೆನಾ? ಎಷ್ಟು ಕನ್ಸೈಸ್ ಆಗ್ತದ ಅಷ್ಟು ಕನ್ಸೈಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ಬೇಕು. ಅರ್ಥ ಆಯ್ತಾ ಇಲ್ಲ? Very good. So ಇದು ಕೆಂಪು ಮಣ್ಣು ಆಯ್ತು, ಕೆಂಪು ಮಣ್ಣು ಆಯ್ತು. ಸೊ ಇಲ್ಲಿ ಕೆಂಪು ಮಣ್ಣು ಹಾಕೊಡ್ತೇನಲ್ಲ ನಾವು. Is it clear? ಅರ್ಥ ಆಯ್ತಾ ಇಲ್ಲ? ಟೋಟಲ್ ಎಷ್ಟು ಪ್ರಮಾಣದಲ್ಲಿ ಕಾಣ್ಬೋದು ಗೊತ್ತಾಯ್ತಾ ಸರ್? ಇನ್ನೊಂದು ಅರೌಂಡ್ 18.5% ಅಷ್ಟು ಟೋಟಲ್ ಇಂಡಿಯಾದ ಏರಿಯಾ ಇದರಿಂದ ಹಂಚಿಕೆಯಾಗಿದೆ ಅನ್ನೋದು ಗೊತ್ತಿರ್ಬೇಕು ನಿಮಗೆ. Isn't it simple sir? ಮೆಕ್ಕಲು ಮಣ್ಣು 40% ಹೇಳಿದ್ದೆ ನಾನು, ಕಪ್ಪು ಮಣ್ಣು 15% ಹೇಳಿದ್ದೆ, ಈ ಕೆಂಪು ಮಣ್ಣು 18.5% ಹೇಳಿದ್ದೇನೆ. ವಿಚಾರ ಮಾಡ್ರಿ ಸರ್, ಇಡೀ ಇಂಡಿಯಾದ ಪೂರ್ತಿ ಪೋರ್ಷನ್ ಅರೌಂಡ್ 80% ಅಷ್ಟು ತುಂಬಾ ಬಿಟ್ಟದ ಇಲ್ಲಿ. 85 ಎಷ್ಟು ಪರ್ಸೆಂಟ್? 40, 15 ಅಂದ್ರೆ 55, ಆಮೇಲೆ 18.5. ವಿಚಾರ ಮಾಡ್ರಿ ಎಷ್ಟು ಬರ್ತದ? ಒಂದ್ 75%, 75% ಅಷ್ಟು ಏರಿಯಾ ಕವರ್ ಆಗ್ಬಿಟ್ಟದ ಬರೀ 3 ತರದ ಮಣ್ಣಿನಿಂದ. ಅರಿವಂಡು ಸ್ವಾಮಿ, ಮೆಕ್ಕಲು, ಕಪ್ಪು ಮತ್ತು ಕೆಂಪು. ಮೆಕ್ಕಲು ಎಲ್ಲದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಕಂಡುಬರ್ತದ. ಎರಡನೇ ಅತ್ಯಂತ ಜಾಸ್ತಿ ಪ್ರಮಾಣದಲ್ಲಿ ಯಾವ್ದು ಕಂಡುಬರ್ತದ? ಕೆಂಪು ಮಣ್ಣು. ಮೂರನೇ ಅತ್ಯಂತ ಜಾಸ್ತಿ ಪ್ರಮಾಣದಲ್ಲಿ ಕಪ್ಪು. ಅತ್ಯಂತ ಜಾಸ್ತಿ ಫಲವತ್ತತೆ ಎರಡನೇ ಅತ್ಯಂತ ಜಾಸ್ತಿ ಫಲವತ್ತತೆ, ಮೂರನೇ ಅತ್ಯಂತ ಜಾಸ್ತಿ ಫಲವತ್ತತೆ. ಫಲವತ್ತತೆ ಕೇಳಿದಾಗ ಮೆಕ್ಕಲು, ಕಪ್ಪು, ಕೆಂಪು. ಅದೇ ಪ್ರಮಾಣ ಕೇಳಿದಾಗ ಮೆಕ್ಕಲು, ಕೆಂಪು, ಕಪ್ಪು. ಗೊತ್ತಾಗೈತಲ್ಲ?